ನಮಸ್ಕಾರ, ಇದು Ranebennur ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಇವತ್ತು ಬೆಳಗ್ಗೆ ಬಂದು ಕೊಲೆ ಪ್ರಕರಣ ರಿಪೋರ್ಟ್ ಆಗಿದೆ. ವಿಕ್ಟಿಮ್ ಒಬ್ಬ ಸಲೀಂ, 25 ವರ್ಷ, ಮಗೋಡ್ ವಿಲೇಜ್ ನಿವಾಸಿ. ಅವನ ಪಕ್ಕದವರು ಹೈದರ್ ಅಲಿ, 32 ವರ್ಷ. 22nd 23rd mid ನೈಟ್ಗೆ ನ್ಯೂ ಗುತ್ತಲ ರೋಡಲ್ಲಿ ತಗೊಳ್ಳಿ ಅಲ್ಲಿ ಒಟ್ಟಿಗೆ ಡ್ರಿಂಕ್ಸ್ ಮಾಡಿದರು. ಆದ ನಂತರ ಇದು ಹೈದರ್ ಅಲಿ ಸಲೀಮ್ಗೆ ಇದು ಚಾಕುಯಿಂದ ಕುತ್ತಿಗೆ, ಮುಖಿಗೆ ಮತ್ತು ಹೊಟ್ಟೆಗೆ ಇದು ಚಾಕುಯಿಂದ ಮರ್ಡರ್ ಮಾಡಿದರು. ಮತ್ತು ಆರೋಪಿ ಇವತ್ತು ಬೆಳಗ್ಗೆ 3-4 ಗಂಟೆಗೆ ಇದು ರಾಣೆಬೆನ್ನೂರು ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಬಂದು ಇದು ಸರೆಂಡರ್ ಮಾಡಿದರು. ಮತ್ತು ಇನ್ಸ್ಪೆಕ್ಟರ್ಗೆ ಇದು ಕ್ರೈಮ್ ಸ್ಪಾಟ್ ಮತ್ತು ಬಾಡಿಯಲ್ಲಿ ಡಿಸ್ಪೋಸ್ ಮಾಡಿದರು, ಎಲ್ಲ ತೋರಿಸಿದರು. ಆ ಬೇಸಿಸ್ ಮೇಲೆ Ranebennur ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ crime number 60/24 under section 302 register ಆಗಿದೆ ಮತ್ತು ತನಿಖೆ ನಡೀತಾ ಇದೆ.